ಇವತ್ತು ನಾವು ಬೆಳಗಾವಿ ಜಿಲ್ಲಾ ಚಲವಾದಿ ಮಹಾಸಭಾ ವತಿಯಿಂದ ಮಾನ್ಯ ನಮ್ಮ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಮಂತ್ರಿ ಆದಂಥ ಶ್ರೀ ಸತೀಶಣ್ಣ ಸಾವ್ಕಾರ್ ಅವರ ಕಡೆ ಒಂದು ಮನವಿ ಮಾಡಿದ್ದೇವೆ. ಮನವಿ ಏನಂದರೆ, ನಮ್ಮ ಬೆಳಗಾವಿ ನಗರದಲ್ಲಿ ಒಂದು ಚಿಕ್ಕದಾದ ಬಾಬಾ ಸಾಹೇಬ್ ಅಂಬೇಡ್ಕರ್ ಭವನ ಇದೆ. ಅದು ಭವನ ಈಗ ಶಿಥಿಲಗೊಂಡಿದೆ, ಮಳೆಗಾಲದಲ್ಲೆಲ್ಲ ಸೋರ್ತದೆ. ಆದ ಕಾರಣ ಬೆಳಗಾವಿ ನಗರದಲ್ಲಿ, ಈ ಎರಡನೇ ರಾಜಧಾನಿ ಆಗಿದ್ದಂಥ ಬೆಳಗಾವಿ ನಗರದಲ್ಲಿ ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಸುಸಜ್ಜಿತ 2500 ಕುರ್ಚಿಗಳಿರುವಂಥ ಒಂದು ಹೈಟೆಕ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಭವನ ಕಟ್ಟಬೇಕಂತ ಕೇಳಿಕೊಂಡಿದ್ದೇವೆ. ಕಾರಣ, ಬೆಳಗಾವಿ ನಗರದಲ್ಲಿ ಸಾಕಷ್ಟು ಜನ ದಲಿತ ಬಡವರಿದ್ದಾರೆ. ಅವರಿಗೆ ಮದುವೆ ಕಾರ್ಯಗಳಾಗಲಿ, ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡಬೇಕಾದ್ರೆ ಯಾವುದೋ ಒಂದು ಭವನ ಇಲ್ಲ. ಅವರ ಒಳಿತಿಗಾಗಿ ಮಾನ್ಯ ಸಚಿವರವರು ಬೇಗನೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಭವನ, ಆ ಭವನ ಸಲುವಾಗಿ 2 ಎಕರೆ 6 ಗುಂಟೆ ಶ್ರೀನಗರದಲ್ಲಿ ಜಾಗನೂ ಮಂಜೂರು ಮಾಡ್ಕೋಬೇಕು ಹಾಗೂ ಸರ್ಕಾರದಿಂದ ಒಂದು 10 ಕೋಟಿ ದುಡ್ಡನ್ನು ಮಂಜೂರು ಮಾಡಿಸಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಭವನ ಕಟ್ಟಿಕೊಡ್ಬೇಕಂತ ಕೇಳ್ಕೊಂಡಿದ್ದೇವೆ. ಧನ್ಯವಾದಗಳು.
ಮನವಿ ಕೊಟ್ಟಿರಿ?
ಮನವಿ ಕೊಟ್ಟಿದ್ದೀವಿ.
ನಮ್ಮ ಹೆಸರು?
ದುರ್ಗೇಶ್.
ಅವರನ್ನ ತಮ್ಮೆಲ್ಲರ ಜೋರಾದ ಚಪ್ಪಾಳೆಯೊಂದಿಗೆ ಬರಮಾಡ್ಕೊಳ್ಳೋಣ.